Tumakuru ಜಿಲ್ಲೆಯನ್ನ ಶೈಕ್ಷಣಿಕ ಜಿಲ್ಲೆ ಅಂತಲೇ ಕರೆಯಲಾಗುತ್ತೆ. ಆದರೆ ಕೊರಟಗೆರೆ, ಮಧುಗಿರಿ, ಪಾವಗಡದಂತಹ ತಾಲೂಕುಗಳಲ್ಲಿ ಉತ್ತಮ ಗುಣಮಟ್ಟದ ಶಾಲೆಗಳು ಕೊರತೆ ಇತ್ತು. ಈ ಕೊರತೆಯನ್ನು ನೀಗಿಸುವ ನಿಟ್ಟಿನಲ್ಲಿ ಇದೇ ಮೊದಲ ಬಾರಿಗೆ ಕೊರಟಗೆರೆ ಪಟ್ಟಣಕ್ಕೆ ಲಂಡನ್ kids school ಎಂಟ್ರಿ ಕೊಟ್ಟಿದೆ.
ಕೊರಟಗೆರೆ ತಾಲೂಕಿನ ಪೋಷಕರಿಗೆ ಸಿಹಿ ಸುದ್ದಿ. ಪಟ್ಟಣದಲ್ಲಿ ಶುಭಾರಂಭಗೊಂಡ ಲಂಡನ್ kids school. ತಮ್ಮ ಬದುಕಂತೂ ಹೀಗಾಗಿ ಹೋಯ್ತು, ಆದ್ರೆ ತಮ್ಮ ಮಕ್ಕಳ ಜೀವನ ಹೀಗಾಗಬಾರದು. ಅದೆಷ್ಟೇ ಕಷ್ಟ ಬಂದ್ರೂ ಪರವಾಗಿಲ್ಲ, ತಮ್ಮ ಮಕ್ಕಳಿಗೆ ಒಂದೊಳ್ಳೆ ಶಿಕ್ಷಣವನ್ನ ಕೊಡಿಸಬೇಕು, ಆ ಮೂಲಕ ಅವರನ್ನ ಸಮಾಜದಲ್ಲಿ ಉತ್ತಮ ನಾಗರಿಕರನ್ನಾಗಿ ರೂಪಿಸಬೇಕು ಅನ್ನೋದು ಪ್ರತಿಯೊಬ್ಬ ಮಿಡಲ್ ಕ್ಲಾಸ್ ಪೋಷಕರು ಕೂಡ ಕಾಣುವ ಕನಸು. ಆದ್ರೆ ಪುಟ್ಟ ಪುಟ್ಟ ಪಟ್ಟಣಗಳಲ್ಲಿ ವಾಸಿಸಿರುವ ಜನರಿಗೆ ತಮ್ಮ ಮಕ್ಕಳನ್ನ ಒಳ್ಳೆಯ ಶಾಲೆಗೆ ಸೇರಿಸೋಕೆ ಆಯ್ಕೆಗಳೇ ಇರುವುದಿಲ್ಲ. ತುಮಕೂರು ಜಿಲ್ಲೆ ಕೊರಟಗೆರೆ ಪಟ್ಟಣದಲ್ಲಿಯೂ ಈ ಸಮಸ್ಯೆಯೊಂದಿತ್ತು. ಆದ್ರೀಗ ಕೊರಟಗೆರೆ ತಾಲೂಕಿನ ಪೋಷಕರಿಗೆ ಸಿಹಿ ಸುದ್ದಿಯೊಂದು ಬಂದಿದೆ. ಇದೇ ಪ್ರಪ್ರಥಮ ಬಾರಿಗೆ ಕೊರಟಗೆರೆ ಪಟ್ಟಣದಲ್ಲಿ ಲಂಡನ್ kids school ಶುಭಾರಂಭಗೊಂಡಿದೆ. ಎಸ್ ಕೊರಟಗೆರೆ ಪಟ್ಟಣದ ಶಿವಗಂಗಾ ಚಿತ್ರಮಂದಿರದ ಮುಂಭಾಗದಲ್ಲಿ ನೂತನ ಲಂಡನ್ kids school ಕಾರ್ಯಾರಂಭಗೊಂಡಿದೆ. ಈ ನೂತನ ಶಾಲೆಗೆ ತಹಸೀಲ್ದಾರ್ ಮಂಜುನಾಥ್ ಉದ್ಘಾಟನೆ ನೆರವೇರಿಸಿದ್ರು. ಲಂಡನ್ kids ಶಾಲೆಯ ಪ್ರತಿ ಕೊಠಡಿಯನ್ನ ವೀಕ್ಷಿಸಿದ ತಹಸೀಲ್ದಾರ್ ಮಂಜುನಾಥ್ ಶಾಲೆಯ ಗುಣಮಟ್ಟದ ಬಗ್ಗೆ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದ್ರು. ಶಾಲೆಯನ್ನ ತುಂಬಾ ಚೆನ್ನಾಗಿ ಪ್ರಾರಂಭಿಸಿದ್ದೀರಿ, ಚಿಕ್ಕ ಮಕ್ಕಳ ಕಡೆ ಅತಿ ಹೆಚ್ಚು ಗಮನ ಕೊಡುತ್ತಾ ಶಾಲೆಯನ್ನ ಚೆನ್ನಾಗಿ ಮುಂದುವರಿಸಿಕೊಂಡು ಹೋಗಿ ಎಂದು ಶುಭ ಹಾರೈಸಿದ್ದಾರೆ.
ಆಟ ಆಡೋಂಥ ಕೇಂದ್ರ, ಪ್ಲೇ ಪ್ಲೇ ಪ್ಲೇಸ್ ಅಂತಲೇ ಹೇಳ್ಬೋದು. ಸೊ ಅಂಥ ಒಂದು ಈ ಕೊರಟಗೆರೆಯಲ್ಲಿ ಇರದೇ ಇರ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಲಂಡನ್ kids ಮೂಲಕ ವೆಂಕಟೇಶ್ ಅವರು ಹಾಗೂ ಅವರ ಕುಟುಂಬದವರು ತಮ್ಮ ಸಾರ್ವಜನಿಕರಿಗೆ ಒದಗಿಸ್ತಾ ಇರೋದು ತುಂಬ ಸಂತೋಷಕರವಾದಂಥ ವಿಷಯ. ಅದಕ್ಕಾಗಿ ಅವರು ಎಲ್ಲರಿಗೂ, ವೆಂಕಟೇಶ್ ಹಾಗೂ ಕುಟುಂಬದವರು ಎಲ್ಲರಿಗೂ ಕೂಡ ಅಭಿನಂದನೆಗಳನ್ನು ನಾನು ಸಲ್ಲಿಸೋಕ್ಕೆ ಇಷ್ಟಪಡ್ತೀನಿ.
ಇನ್ನು ಈ ಲಂಡನ್ kids ಶಾಲೆಯಲ್ಲಿ ಈಗಾಗಲೇ ಪ್ರವೇಶಾತಿ ಪ್ರಾರಂಭವಾಗಿದೆ. ಒಂದೂವರೆ ವರ್ಷದಿಂದ ಆರು ವರ್ಷದೊಳಗಿನ ಮಕ್ಕಳಿಗೆ ದಾಖಲಾತಿ ಮಾಡಿಕೊಳ್ಳಲಾಗ್ತಾ ಇದೆ. ಪ್ರಥಮ ವರ್ಷದ ಪ್ರವೇಶಾತಿಗಳಿಗೆ ಹತ್ತು ಪರ್ಸೆಂಟ್ ರಿಯಾಯಿತಿ ನೀಡಲಾಗ್ತಾ ಇದ್ದು, ಶಾಲೆಗೆ ದಾಖಲಾಗುವ ಪ್ರತಿ ಮಗುವಿನ ಭದ್ರತೆಗಾಗಿ ಪ್ರತಿ ಕೊಠಡಿಗಳಲ್ಲಿ ಸಿಸಿ ಕ್ಯಾಮೆರಾ ಅಳವಡಿಸಲಾಗಿದೆ. ಶಾಲೆ ವಿಶಾಲ ಆಟದ ಮೈದಾನವನ್ನ ಕೂಡ ಹೊಂದಿದೆ. ಎಲ್ಲಕ್ಕಿಂತ ಮುಖ್ಯವಾಗಿ ತರಬೇತಿ ಹೊಂದಿರುವ ನುರಿತ ಶಿಕ್ಷಕರು ಮಕ್ಕಳಿಗೆ ಪಾಠ ಮಾಡಲಿದ್ದಾರೆ.
ನಾವು ಈ ದಿನ ಲಂಡನ್ kids ಅಂತೇಳಿ ಸ್ಕೂಲನ್ನು ಇನಾಗ್ರೇಷನ್ ಮಾಡಿದ್ದೇವೆ. ಸೊ ಈ ಸ್ಕೂಲಲ್ಲಿ ಡೇ ಕೇರಿಂದ ಹಿಡಿದು L K G, U K ಜಿವರೆಗೂ ಇರುತ್ತವೆ. ಸೊ ಎರಡನೇ ತರಗ ಎರಡನೇ ವರ್ಷದಿಂದ ಆರನೇ ವರ್ಷದವರೆಗೂ ನೀವು ನಿಮ್ಮ ಮಕ್ಕಳನ್ನು ಇಲ್ಲಿ ಬಿಡಬಹುದು. ಇದು ಡಿಜಿಟಲ್ ಕೋರ್ಸ್ ಆಗಿರೋದ್ರಿಂದ ಸೊ ಇಲ್ಲಿ ಕೊರಟಗೆರೆಯಲ್ಲಿ ಪ್ರಥಮ ಬಾರಿಗೆ ನಮ್ಮ ಲಂಡನ್ kids ಮೂಲಕ ಯು ಕೆ ಕಾನ್ಸೆಪ್ಟ್ ಏನಿದೆ, ಯು ಕೆ ಸರ್ಕ್ಯುಲರ್ಸ್ ಬರುತ್ತೆ ನಮಗೆ ಡೈಲಿ, ಅದ್ರ ಪ್ರಕಾರವಾಗಿ ನಾವು ಮಕ್ಕಳಿಗೆ ಹೇಳ್ಕೊಡ್ತೇವೆ. ಸೊ ಮೆಜಾರಿಟಿ ಏನು ಅಂದರೆ ಇಲ್ಲಿ ಮಕ್ಕಳು ಬೋರ್ಡ್ ನೋಡಿ ಕಲಿಯೋದಕ್ಕಿಂತ ಆಟ ಆಡೋದಲ್ಲೇ ಕಲಿಯೋದು ಕಾನ್ಸೆಪ್ಟನ್ನೇ ನಾವು ಮಾಡಿರೋದು. ಸೊ ಏನೋ ನಂಬರ್ಸ್ ಆಗಿರ್ಬೋದು ಅಥವಾ ಕಲರ್ಸ್ ಆಗಿರ್ಬೋದು, ಇವೆಲ್ಲ ನಾವು ಆಟ ಆಡೋ ರೀತಿಯಲ್ಲಿ ಅವ್ರಿಗೆ ಹೇಳ್ಕೊಡುವ ಅನ್ನೋ ಒಂದು ಬುದ್ಧಿವಾದವನ್ನು ಕಲಿಸ್ತೇವೆ ಇಲ್ಲಿ.
ಇನ್ನು ಶಾಲೆಯ ಸಂಸ್ಥಾಪಕಿ ಶ್ರೀಮತಿ ಶ್ರುತಿ ವೆಂಕಟೇಶ್ ಮಾತನಾಡಿ, ವಿದ್ಯಾವಂತರು ಯಾವತ್ತೂ ಸುಮ್ಮನೆ ಕೈಕಟ್ಟಿ ಕೂರಬಾರದು. ಆದ್ರಿಂದ ನಾವೆಲ್ಲರೂ ಸೇರಿ ಶಾಲೆಯನ್ನ ಈಗ ಪ್ರಾರಂಭಿಸಿದ್ದೇವೆ. ಪಟ್ಟಣ ಸೇರಿದಂತೆ ತಾಲೂಕಿನ ಎಲ್ಲ ಗ್ರಾಮಗಳ ಮಕ್ಕಳಿಗೆ ಆದ್ಯತೆ ನೀಡಿದ್ದು, ಪೋಷಕರು ಇಂದಿನಿಂದಲೇ ತಮ್ಮ ಮಕ್ಕಳನ್ನ ನಮ್ಮ ಲಂಡನ್ kids ಶಾಲೆಗೆ ದಾಖಲಿಸಬಹುದು. ಮಕ್ಕಳಿಗೆ ಪಾಠದ ಜೊತೆ ಆಟ ಕೂಡ ಅಷ್ಟೇ ಮುಖ್ಯ. ಅಕ್ಷರಾಭ್ಯಾಸ ಮಾಡುತ್ತಾ ಆಟಗಳನ್ನ ಆಡಿಸುತ್ತಾ ನಿಮ್ಮ ಮಕ್ಕಳನ್ನ ಪೋಷಕರಂತೆ ನಾವು ನೋಡಿಕೊಳ್ತೇವೆ ಅನ್ನೋ ಭರವಸೆಯನ್ನ ಕೂಡ ನೀಡಿದ್ದಾರೆ.
ನಾವು ಪ್ರಥಮ ಬಾರಿ ಕೊರಟಗೆರೆಯಲ್ಲಿ ಲಂಡನ್ kids ಅಂತ ಓಪನ್ ಮಾಡ್ತಿದ್ದೀವಿ. ಅದರಲ್ಲಿ ಏನು ಅಂದರೆ ಒನ್ ಆ್ಯಂಡ್ ಹಾಫ್ ಇಯರ್ಸಿಂದ ಸಿಕ್ಸ್ ಇಯರ್ಸ್ವರೆಗೂ ಅಡ್ಮಿಷನ್ಸ್ ಮಾಡ್ಬೋದು. ಹಾಗೆ ನಮ್ಮದ್ರಲ್ಲಿ ಸೇಫ್ಟಿ ಸೇಫ್ಟಿ ಪ್ರಕಾರ ಅಂದರೆ C C T V coverage coverage ಇರುತ್ತೆ. ಇವಾಗ ಟೂ ಮೆಂಬರ್ಸ್ ಇದ್ದಾರೆ, ಟೀಚರ್ಸ್ ಟೀಚರ್ಸು ಮತ್ತು ಇಬ್ಬರು ಆಯಾ ಇದ್ದಾರೆ. ಸೊ ಮಕ್ಕಳು ಏನಾದರೂ ಮಾಡಿಕೊಂಡ್ರು ಮ ಅವರೇ ಕ್ಲೀನ್ ಮಾಡ್ತಾರೆ. ಟೀಚರ್ಸು ಒಬ್ರೊಬ್ಬರು ಲೈಕ್ ಎಲ್ಲರಿಗೂ ಎಲ್ಲ ಮಕ್ಕಳು ಒಬ್ಬರು ಟೀಚರ್ ಮೇಲೆ ಡಿಪೆಂಡ್ ಆಗೋಕ್ಕಾಗಲ್ಲ. ಸೊ ಅದಕ್ಕೆ ಇಬ್ಬರು ಟೀಚರ್ನ ಇಟ್ಟಿದ್ದೀವಿ. ಇದು ಯು ಕೆ ಬೇಸ್ಡ್ ಆಗಿರೋದ್ರಿಂದ ಎಲ್ಲ ಇಂಗ್ಲೀಷಲ್ಲೇ ಮೇಯ್ನ್ಲಿ ಕಮ್ಯುನಿಕೇಷನ್. ನಾವು ಕಮ್ಯುನಿಕೇಷನ್ ಸ್ಕಿಲ್ಲಾಗಿ ಅವರು ಇದು ಸ್ಕಿಲ್ಸ್ನ ಇಂಪ್ರೂವ್ ಮಾಡೋದಕ್ಕೆ ನಾವು.
ಅದೇನೇ ಇರಲಿ, ಕೊರಟಗೆರೆ ಪಟ್ಟಣಕ್ಕೆ ಒಂದೊಳ್ಳೆ ಶಾಲೆ ಬಂದಂತಾಗಿದೆ. ತಮ್ಮ ಮಕ್ಕಳನ್ನ ಪ್ಲೇ ಗ್ರೂಪ್, ನರ್ಸರಿ ಸೇರಿಸಲು ಇಚ್ಛಿಸುವ ಪೋಷಕರಿಗೆ ಇದೊಂದು ಸಿಹಿ ಸುದ್ದಿಯಾಗಿದೆ. ಹರೀಶ್ ಬಾಬು, praja shakthi TV, ಕೊರಟಗೆರೆ.